ಇವತ್ತು ನಾವು ಇಲ್ಲಿ ಅಂಕೋಲಕ್ಕೆ ಬಂದಿದ್ದೀವಿ. ಅಂಕೋಲ ಬಂದು ಬೆಳಿಗ್ಗೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ನಾವು ಅಲ್ಲಿ ನೀರಿಗೆ ಇಳಿದು ಇಳಿಲಿಕ್ಕೆ ಶುರು ಮಾಡಿ, ನಮ್ಮ ಟೀಮಲ್ಲಿ ಎಂಟು ಜನ ಇದ್ದರು. ಆವಾಗ ನಮ್ಮದ್ರಲ್ಲಿ ನಾವು ಸ್ಕೂಬಾ ಡೈವಿಂಗ್ ಮಾಡಬೇಕಾಗುತ್ತದೆ. ಅಲ್ಲಿ ಆವಾಗಲೇ ನಾವು ನೀರಿಗೆ ಇಳಿಯುವಾಗ ನಮಗೆ ಮೊದಲೇ ನಮಗೆ ಅಲ್ಲಿ ನಾಲ್ಕು ಜನ ನಾಲ್ಕು ಜನ ಅಂದರೆ ಅಲ್ಲಿ ನೀರಿಗೆ ಮುಳುಗುವವರು ಬೇಕಿತ್ತು. ಆವಾಗ ನಾವು ಮಿಲಿಟರಿ ಅವರಿಗೆಲ್ಲ ಹೇಳಿದ್ವಿ, ಯಾರು ಇಲ್ಲ, ಯಾಕಂದ್ರೆ ನೀರಿನ ಪ್ರೆಷರ್ ಜಾಸ್ತಿ ಇತ್ತಲ್ಲ, ಮುಳುಗಲಿಕ್ಕೆ ಸ್ವಲ್ಪ ಹಿಂದೇಟಾಕಿದ್ರು. ನಮ್ಮ ಜೊತೆಗೆ ನಾವು ಎಸ್ ಡಿ ಆರ್ ಎಫ್ ಪಡೆ ಅವರನ್ನೆಲ್ಲ ಕರ್ಕೊಂಡು ನಾವು ಹೋಗಿದ್ದೇವೆ. ಅಲ್ಲಿಗೆ ಹೋಗುವಾಗ ನಮಗೆ ನಮ್ಮ ಎಸ್ ಪಿ ಸಾರ್ ಸಹ ನಮ್ಮ ಜೊತೆನೇ ಅಲ್ಲಿ ಬಂದಿದ್ದಾರೆ. ಆ ಚಿಕ್ಕ ಒಂದು ದ್ವೀಪ ಥರ ನಮ್ಮೊಟ್ಟಿಗೆ ಬೆಳಿಗ್ಗೆಯಿಂದ ಸಂಜೆ ತನಕ ಎಸ್ ಪಿ ಸಾರು ನಮ್ಮ ಜೊತೆನೇ ಇದ್ದು ನಮ್ಗೆ ಅಲ್ಲಿನ ಬಗ್ಗೆ ಆ ಅಲ್ಲಿ ಇಲ್ಲಿ ಎಮ್ ಎಲ್ ಎ ಸಹ ನಾವು ರಾತ್ರಿ ಸಂಜೆ ತನಕ, ನಾವು ಬೆಳಿಗ್ಗೆ ಯಾವಾಗ ಸ್ಟಾರ್ಟ್ ಮಾಡಿದೆ ಅಲ್ಲಿ ತನಕ ಎಮ್ ಎಲ್ ಎ ಸರ್ ಸಹ ಇಲ್ಲೇ ಇದ್ದು ನಮ್ಮ ಜೊತೆ ಆ ದ್ವೀಪದಲ್ಲಿ ಕೂತ್ಕೊಂಡಿದ್ದಾರೆ. ಏನಾಗುತ್ತೆ, ಏನು ಆಗಿ ಹೋಗುತ್ತೆ, ಎಲ್ಲಿ ತೆಗಿತಾರೆ ಅಂತ ಅಲ್ಲೇ ಕೂತ್ಕೊಂಡು ನೋಡ್ತಾ ಇದ್ದಾರೆ ಅವ್ರ ಪಾಪ. ಅದರಲ್ಲೂ ಸಹ ನಾವು ನಮಗೆ ನಾಲ್ಕು ಪಾಯಿಂಟ್ ಕೊಟ್ಟಿದ್ದಾರೆ. ನಾಲ್ಕು ಪಾಯಿಂಟ್ ಅಲ್ಲಿ ಅಂದ್ರೆ ಅಲ್ಲಿ ನಾಲ್ಕು ಕಡೆ ಇರ್ಬೋದು ಇರುವಿಕೆ, ಯಾಕೆಂದ್ರೆ ಅವರು ಅದು ಸ್ಕ್ಯಾನರ್ ಮಾಡಿ ನೋಡಿದ್ದಾರೆ ಡ್ರೋನ್ ಅಲ್ಲಿ ಅಲ್ಲಿ ಉಂಟಾ ಅಂತ. ಅದರಿಂದ ಆ ನಾಲ್ಕು ಜಾಗಕ್ಕೆ ಹೋಗುವ ನಾವು ಒಂದು ಎರಡು ಮೂರು ಮೂರು ಜಾಗಕ್ಕೆ ನಾವು ಹೋಗಿದ್ದೇವೆ. ಮೂರು ಜಾಗ ಅಂತ ಹೋಗ್ಲಿಕ್ಕೆ ಮುಂಚೆ ಅಲ್ಲಿನ ನೀರಿನ ಪ್ರೆಷರ್ ಹರಿವು ತುಂಬಾ ಜಾಸ್ತಿ ಆಗಿದೆ. ಯಾಕೆಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ನಾವು ಹೋಗುದಾದ್ರೆ ಎಲ್ಲಾದ್ರೂ ಹಗ್ಗ ಬಿಟ್ಟು ಕೈ ಜಾರಿ ತಪ್ಪಿ ಹೋದ್ರೆ ನಾವು ಎಲ್ಲಾದ್ರೂ ಚೂಪಾದ ಒಂದು ಕಬ್ಬಿಣ ಕಬ್ಬಿಣ ಅಲ್ಲಿ ಅಡಿಗಡೆ, ಯಾಕೆಂದ್ರೆ ಅಲ್ಲಿ ಮೇಲ್ಗಡೆದ ಮನೆಯದು ಸೀಟ್ ಎಲ್ಲ ಉಂಟು, ಆ ಸೀಟ್ ಎಲ್ಲ ಬಿದ್ದು ಹೋಗಿದೆ, ಅದು ಸಿಕ್ಕಿದೆ ಎರಡು ಮೂರು. ಯಾಕೆ ಆ ಸೀಟಿಗೆ ಹೋಗಿ ಕತ್ತರಿಸ್ಕೊಂಡು ನಮ್ದು ನಮ್ ನಾವು ಬದುಕುದೇ ತುಂಬಾ ಕಷ್ಟ ಆಗ್ತದೆ. ಯಾಕೆಂದ್ರೆ ರುಂಡನೇ ಕಟ್ಟಾಗಿ ಹೋಗ್ತದೆ. ಯಾಕಂದ್ರೆ ಕಣ್ಣಿಗೆ ಏನು ತೋರುದಿಲ್ಲ ಅಲ್ಲಿ ಅಡಿಯಲ್ಲಿ, ಅಷ್ಟು ಕಗ್ಗತ್ತಲೆ ಆಗಿದೆ. ಯಾಕೆಂದ್ರೆ ನಾವು ಫಸ್ಟ್ ಜನದಲ್ಲಿ ಮುಟ್ತಾ ಹೋಗ್ಬೇಕು ನೆಲ ಒಂದು, ಮತ್ತೆ ನಾವು ನಮ್ಮ ಹತ್ರ ಕಂಬಿ ಕೊಟ್ಟದ್ರಲ್ಲಿ ನಾವು ನೋಡ್ತಾ ಹೋಗ್ಬೇಕು ಏನು ಮುಂದ್ಗಡೆ ಇದೆ ಅಂತ. ಆವಾಗ ನಾವು ಎರಡು ಸೀಟ್ ಸಿಕ್ಕಿದಲ್ಲ, ಅದು ಭಯಂಕರ ಚೂಪಾಗಿರ್ತದೆ. ಯಾಕಂದ್ರೆ ನಾವು ನೀರಿನ ಹರಿವಿಗೆ ನಾನೇನೋ ಅಲ್ಲಿ ಅಡಿಯಲ್ಲಿ ರೋಪು ಹಿಡ್ಕೊಂಡು ಹೋಗಿದ್ದು. ಯಾಕಂದ್ರೆ ಐದು ಹ್ಯಾಂಕರ್ ಹಾಕಿದ್ದೇವೆ, ಆ ಹ್ಯಾಂಕರ್ ಅಡಿಯಿಂದ ಸ್ವಲ್ಪ ನಮ್ಗೆ ಹಿಡ್ಕೊಂಡು ಹೋಗುವ ಫ್ಲೋಟ್ ಆಗುದಿಲ್ಲ. ನಾವು ಮಣ್ಣು ಮಣ್ಣು ಅಡಿಯಲ್ಲಿ ಇರ್ತದೆ ಕಾಲು, ಆವಾಗ ಒಂದೊಂದು ಕಾಲು ಎತ್ಕೊಂಡು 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 ಹೋಗ್ಬೋದು. ನಮ್ಮ ಕಾಲು ಗಂಟು ಸಮೇತ ಅರ್ಧ ಅರ್ಧ ಮಣ್ಣು ಅಡಿಯಲ್ಲಿ ಮುಳುಗಿ ಹೋಗ್ತದೆ. ಯಾಕೆ ನಮ್ಗೆ ಧೈರ್ಯ ಇರುವುದು ಏನಂದ್ರೆ ನಮ್ಮ ಕೈಯಲ್ಲಿ ಒಂದು ಹಗ್ಗ ಇರ್ತದೆ, ಅದರಲ್ಲಿ ನಮ್ಮ ಲೈಫ್ ಜಾಕೆಟ್ ಇರ್ತದೆ. ಆ ಜಾಕೆಟ್ ಒಳಗಡೆ ಏನಂದ್ರೆ ಏನಾದ್ರೂ ತೊಂದರೆ ಆದ್ರೆ, ಒಂದ್ಸಲ ಆಯ್ತು ನಾಲ್ಕನೇ ಪಾಯಿಂಟ್ಗೆ ಹೋಗುವಾಗ ನಮ್ಗೆ ಒಂದು ದೊಡ್ಡ ಆಲದ ಮರಕ್ಕೆ ಹೋಗಿ ನನ್ನನ್ನು ಒಳಗೆ ಹಾಕ್ಬಿಡ್ತು, ಬೇರ್ನಿಗೆ, ದೊಡ್ಡ ಬೇರಿಗೆ. ಆವಾಗ ನಾನೇನ್ ಮಾಡಿದೆ, ಇನ್ನು ನಾನು ಬದುಕುದಿಲ್ಲ ಅಂತ ಹೇಳಿ ಆ ಒಳಗಡೆ ಸಿಕ್ಕಿ ಬಿದ್ರೆ ಮೇಲೆ ಬರ್ಲಿಕ್ಕೆ ಏನು ಮಾಡ್ಲಿಕ್ಕೆ ಆಗುದು. ಯಾಕಂದ್ರೆ ಎಂಟು ಕೆಜಿ ನಮ್ಮ ಹತ್ರ ಒಳಗಡೆ ಬೆಲ್ಟ್ ಹಾಕಿರ್ತೇವೆ, ಆ ಬೆಲ್ಟ್ ಸಹ ತೆಗಿಲಿಕ್ಕೆ ರಿಮೂವ್ ಮಾಡಿದ್ರೆ ಬಿಟ್ಬಿಟ್ರೆ ಅಲ್ಲೇ ಹೋಗ್ಬಿಡ್ತದೆ, ತೆಗಿಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಾವು ಕ್ಲೀನ್ ನೀರಿದ್ರೆ ಎಮರ್ಜೆನ್ಸಿ ತೆಗೆದು ಬಿಡ್ತೇವೆ, ಅಲ್ಲಿ ಮತ್ತೆ ಹೋಗಿ ತಗೊಂಡ್ ಬರ್ಬೋದು. ಆದ್ರೆ ಇಲ್ಲಿ ಬಿಟ್ರೆ ತೆಗಿಲಿಕ್ಕೆ ಆಗುದಿಲ್ಲ. ನಾನೇನ್ ಮಾಡಿದ್ದೀನಿ, ಸಡನ್ಲಿ ಅದ್ ನಾನು ಆಲದ ಮರದ ಒಳಗಡೆ ಕೊಠಾರೆ ಒಳಗೆ ಹೋಗಾಯ್ತು, ಬೇರ್ನೊಳಗಡೆ. ನಮ್ಮದ್ರಲ್ಲಿ Emergency ಆಗಿ ಮೇಲ್ ಬರುವ ಒಂದು ಬಟನ್ ಇದೆ, ಅದರಲ್ಲಿ ಗಾಳಿ ತುಂಬೋದು. ಆ ಬಟನ್ ಒತ್ತಿದ್ರೆ ಸಡನ್ ಆಗಿ ಮೇಲ್ ಬರ್ಬೋದು. ಅದು ಸ್ಕೂಬಾ ಡೈವರ್ ಎಲ್ಲರೂ ಸಹ ನೀವು ನೋಡ್ತಿರೋರ್ಗು ಸಹ ಗೊತ್ತಿದೆ. ಆ ಬಟನ್ ಒತ್ತಿದ್ರೆ ಸಡನ್ ಒಂದು ಇಪ್ಪತ್ತೈದರಿಂದ ಮೂವತ್ತಡಿ ಮೇಲೆ ಬಂದ್ಬಿಡ್ತೇನೆ. ಆವಾಗ ನನ್ನ ಕೈಯಲ್ಲಿದ್ದ ರೋಪ್ ಕಟ್ಟಿದ್ದು ಬಿಟ್ಬಿಡ್ಬೇಕು. ಯಾಕಂದ್ರೆ ಸೀದಾ ಒಳ ಅದು ಬೀಳದಿದ್ರೆ ನಾವು ಒಳಗಡೆ ಸಿಕ್ಕಿ ಬೀಳ್ತೇನೆ. ಯಾಕಂದ್ರೆ ಒಂದ್ ಕಡೆ ಅವ್ರು ಎಳೆಯುವರು ಸಹ ನಾ ಅದ್ರ ಒಳಗಡೆ ಹೋಗಿ ಸಿಕ್ಕಿ ಬೀಳ್ತೇನೆ. ಯಾಕಂದ್ರೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಷ್ಟೊತ್ತಿಗೆ ನಮ್ಗೆ. ಯಾಕೆ ನಮ್ಮ ಬಾಯಲ್ಲಿರುವ ಆಕ್ಸಿಜನ್ ತಗೊಳ್ಳೋ ಮಾಸ್ ಸಮೇತ ಹೊರಗಡೆ ಆರ್ತದೆ. ಕನ್ನಡಕ ಸಮೇತ ನಾವು ಕನ್ನಡಿಗ ಆಗಿದ್ರೆ ಕನ್ನಡ ಸಹ ಆರಿ ಹೋಗ್ತದೆ. ಅಷ್ಟು ಪ್ರೆಷರ್ ಅಲ್ಲಿ ಇರುತ್ತೆ ಅ- ಅಡಿಯಲ್ಲಿ. ನಾವು ಆದಷ್ಟು ಬೇಗ ಮೇಲ್ ಬಂದ ಮೇಲೆ ಹಗ್ಗ ಬಿಟ್ಟು ಮತ್ತೆ ನಮ್ಮ ಲೈಫ್ ಬೋಟ್ನವರು ಎಸ್ ಪಿ ಸಾರು ಸಡನ್ಲಿ ಬಂದ್ರು. ಅಲ್ಲಿಗೆ ಬಂದು ನಮ್ಮನ್ನು ಮತ್ತೆ ನನ್ನ ಇನ್ನೊಂದು ಬೋಟಿಗೆ ಹಾಕಿ ಕರ್ಕೊಂಡು ಬಂದಿದ್ರು ಅವರು. ಬೆಳಿಗ್ಗೆ ಅಂದ್ರೆ ನಾವು ಸುಮಾರು ಒಂದು ಎಂಟು ಗಂಟೆಗೆ ಅಲ್ಲಿ ನಮ್ಗೆ ಇವತ್ತು ಒಂದು ಪಾಯಿಂಟ್ ಅಲ್ಲಿ ಒಂದು ವೈರ್ ಸಿಕ್ಕಿ, high tension high tension wire ಸಿಕ್ಕಿದೆ. ಅದು ದಪ್ಪ ವೈರ್. ಆ ವೈರ್ ಒಳಗಡೆ ಕೆಲವೆಲ್ಲ ರೋ ಮರ ದಿಂಬಿದೆ, ಮರ ತರ. ನಮ್ಗೆ ಡೌಟ್ ಇದೆ, ಏನಂದ್ರೆ ಅದು ಗಾಡಿ ದಿಂಬಿನ ಆಗಿರ್ಬೋದಾ ಅಂತೇಳಿ ಅಂದಾಜಿ. ಯಾಕಂದ್ರೆ ಅಡಿಯಲ್ಲಿ ಗೊತ್ತಾಗೋದಿಲ್ಲ ನೀರಲ್ಲಿ ಅಷ್ಟು ಉಂಟು, ಒಂದು ಐದಾರು ಮರ ಉಂಟು ಅದರಲ್ಲಿ. ಆ ಮರಕ್ಕೆ ಸುಟ್ಟು ಬಿದ್ದಿದೆ. ಅದಕ್ಕೆ ನಾಳೆ ಬೆಳಿಗ್ಗೆ ನಾವು ನಮ್ಮ ಎಸ್ ಪಿ ಸರ್ ಸಹ ಎಲ್ಲರೂ ಹೇಳಿದೆ ಹೇಳಿದ್ದೇವೆ, ಫಸ್ಟ್ ಆ ವೈರ್ ತೆಗೆದು ನೋಡುವ, ವೈರ್ ತೆಗೆದು ಎಳೆದು ನೋಡುವ ಏನಾಗುತ್ತಂತ. ಅಲ್ಲಿ ಅಡಿಯಲ್ಲಿ ಏನಾದ್ರು ಗಾಡಿ ಇದೆಯಾ ಅಥವಾ ಗಾಡಿ ಇದ್ದಿದ್ದಂತ ಹೇಳಿದ್ರೆ ನಾವು ಸೂಕ್ಷ್ಮವಾಗಿ ನಾವು ಕೆಲಸ ಮಾಡ್ತೇವೆ. ಯಾಕಂದ್ರೆ ಮೊದಲನೇದಾಗಿ ಒಳಗಡೆ ಇದ್ದ ಅರ್ಜುನ್ ಅವರ ಜೀವಂತವಾಗಿ ಇರ್ಲಿ ಅಂತ ನಾವು ಮ- ಆ, ನೆನ್ಸ್ಕೊಳ್ತೇವೆ. ಯಾಕಂದ್ರೆ ಜೀವಂತ ಆಗಿದ್ರೆ ಫಸ್ಟ್ ಅವರನ್ನು ತೆಗಿಬೇಕು, ಇಲ್ಲಾಂದ್ರೆ ಏನಾದ್ರೂ ಮಾಡಿ ಮತ್ತೆ ಅವರ ಏನಾದ್ರು ಆಗಿದ್ರೆ ಆಗಬಾರ್ದು, ಆಗಿದ್ರೆ ಅವರ ಮೃತದೇಹ ಅದು ತೆಗಿಬೇಕು. ಅದಕ್ಕೋಸ್ಕರ ನಾವು ಆ- ಆ ತರ ಯಾವತ್ತೂ ಹೇಳುದಿಲ್ಲ, ಅವ್ರು ಜೀವಂತ ಆಗಿ ಇರ್ಲಿ ಅಂತ ನಾವು ನೆನ್ಸ್ಕೊಳ್ತೇವೆ ದೇವರಲ್ಲಿ.
ಸ್ಥಳೀಯರು ಸ್ಥಳೀಯರು ಸ್ಥಳೀಯರು
ಹಾಗೂ ಅದರಲ್ಲೂ ಸಹ ಅದ ಎರಡು ಜನ ಸ್ಥಳೀಯರು ಸಹ ಇದ್ದಾರೆ, ಅವರು ಸಹ ಮೃತದೇಹ ಸಿಕ್ಕಿಲ್ಲ. ಎಲ್ಲಾದ್ರೂ ಆ ಗಾಡಿ ಅಡಿಯಲ್ಲಿ ಅಥವಾ ಆ ಮನೆಯ ಶೀಟ್ ಅಡಿಯಲ್ಲಿ ಎಲ್ಲಾದ್ರೂ ಬಿದ್ದಿರ್ಬೋದು. ಅದಕ್ಕೆ ಸಹ ಇವತ್ತು ಎರಡು ಶೀಟ್ ಸಿಕ್ಕಿದೆ ನಮ್ಗೆ ಆ ನೀರಾಳದಲ್ಲಿ. ಅದರಲ್ಲಿ ಸಹ ಎತ್ತಿ ನೋಡಿದ್ದೇವೆ, ಇಲ್ಲ ಸಿಕ್ಕಿಲ್ಲ ಯಾರು ಸಹ. ಆ, ಎಲ್ಲ ಜಾಗ ಸಹ ಕೂಲಂಕಷವಾಗಿ ಹುಡುಕಿದ್ದೇವೆ ನಮ್ಗೆ ಗೊತ್ತಿದ್ದಷ್ಟು. ಯಾಕೆಂದ್ರೆ ಅಲ್ಲಿ ತುಂಬಾ ಮಣ್ಣು ಬಿದ್ದು ಬಿಟ್ಟಿದೆ, ಅದರಲ್ಲೂ ಸಹ ನೀರಿನ ಹರಿವು ಜಾಸ್ತಿ ಇದೆ. ಅದಲ್ಲದೆ ಅಲ್ಲಿ ಕಣ್ಣಿಗೆ ತೋರುದಿಲ್ಲ ಏನ್ ಸಹ. ಒಂದು ಒಂದು ನಾವು ಕಣ್ಣಿಗೆ ಬಟ್ಟೆ ಕಟ್ಟಿದ್ರೆ ಹೇಗಿರ್ತದೆ ಅದೇ ತರ ನೀರು ಆಳದಲ್ಲಿ ಇರ್ತದೆ. ಖಾಲಿ ವರ್ಷ ಜನದಲ್ಲೇ ಮುಟ್ಕೊಂಡು ಹೋಗ್ಬೇಕು, ಅಷ್ಟು ಕಷ್ಟಕರವಾದ ಒಂದು ಕೆಲಸವಾಗಿದೆ ಇದು. ಯಾಕೆಂದ್ರೆ ಇವತ್ತು ಕೂಡ ಹಾಗೆ ನಾನು ಮೇಲ್ ಬರ್ಬೇಕಾದ್ರೆ ನಿಮ್ಮ ಸಮಸ್ತ ಜನತೆಯ ಆಶೀರ್ವಾದ. ನಾನು ಅದಕ್ಕೆ ನನ್ನ ಹೇಳ್ತೇನೆ, ನನ್ನ ಉಸಿರಿರೋ ತನಕನು ಇಂಥ ಸೇವೆಗೆ ನಾನು ಮುಡಿಪಾಗಿಟ್ಟಿದ್ದೇನೆ. ಅದರಿಂದ ನೀವು ಆಶೀರ್ವಾದ ಸದಾ ಇರಲಿ ಇಂಥ ಕೆಲಸಕ್ಕೆ ಅಂತ ನಾನು ಎಲ್ಲರಲ್ಲೂ ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ.
ಸರಿ, ಫೋನ್
ಖಂಡಿತವಾಗಿಯೂ ಆ ಅರ್ಜುನ ಅಣ್ಣ ಒಳಗಡೆ ಇದ್ದಾರಂತ ಗೊತ್ತಿದೆ ನಮ್ಗೆ.
ಎಲ್ಲ
ಆ ಗಾಡಿಯಲ್ಲಿ ಇದ್ರೆ ಖಂಡಿತವಾಗಿಯೂ ಅವರು ಜೀವಂತವಾಗಿ ಇರ್ಲಿ ಅಂತ ನಮ್ಮೊಂದು ಆಶಾಭಾವನೆ.
ಸರಿ, ಸಾಕಾಗ್ತದೆ ನಾಳೆ ಇವಾಗ ಕೆಲಸಕ್ಕೆ
ಯಾಕಂದ್ರೆ ಆ ಗಾಡಿಯಲ್ಲಿ ಸುಮಾರು ಆರು ದಿವಸ ಸಹ ಆಕ್ಸಿಜನ್ ಇದೆ ಅಂತ ಆ ಬೆನ್ಸ್ ಗಾಡಿನ ಮಾಲೀಕರು ಹೇಳಿದ್ದಾರೆ.
ಸರಿ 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 ಸರಿ.
ಅದರಿಂದ ಅವರು.
ಇನ್ನು ಸಹ ಒಂದು ನಾಲ್ಕು ದಿನ ಹನ್ನೆರಡು ದಿವಸ ಆಯ್ತು, ಜೀವಂತ ಆಗಿ ಇರ್ಲಿ ಅಂತ ಸಹ ನಮ್ಗೆ ಒಂದು ಆಶಾಭಾವನೆ ಇದೆ. ಅದ್ ಇದ್ರೆ ನಮ್ಗೆ ಸಹ ಅದು ಸಂತೋಷ. ಅವ್ರ ಮನೆಯವ್ರಿಗೆ ಒಂದು ತೆಗೆದುಕೊಡುವುದು ಖಂಡಿತವಾಗಿ ನಾವು ತೆಗೆದುಕೊಡ್ತೇವೆ. ಖಂಡಿತವಾಗಿ ನಮ್ಮ ಕೆಲಸ ನಮ್ದು ಎಷ್ಟು ನಮ್ಮ ಎಫೆಕ್ಟ್ ಹಾಕಿ ನಾವು ಖಂಡಿತವಾಗಿ ಮಾಡ್ತೇವೆ. ಯಾಕೆಂದ್ರೆ ಇವತ್ತು ನೀವೇ ನೋಡಿದಿರಿ, ಅಲ್ಲಿ ಆ ಜಾಗಕ್ಕೆ ನಮ್ಮ ಮಿಲಿಟರಿ ಸಹ ನೀರು ಇಳಿಲಿಕ್ಕೆ ಬರ್ಲಿಲ್ಲ, ಯಾಕಂದ್ರೆ ಅಷ್ಟು ಕಷ್ಟ ಇದೆ ಅಂತ ಗೊತ್ತಿದೆ ಅವರಿಗೆ. ನಾವು ಸಹ ನ- ಇಂಥ ಈ ಹೊಳೆಯಲ್ಲಿ ಈ ನೀರಿನ ಪ್ರೆಷರಿಗೆ ಸಮುದ್ರದಲ್ಲಿ ತುಂಬಾ ನೋಡಿದ್ದೇವೆ. ಅದರಿಂದ ಈ ಪ್ರೆಷರಿಗೆಲ್ಲ ಹೋಗಿ ಸ್ವಲ್ಪ ನಮ್ಗೆ ಅನುಭವ ಉಂಟು. ತುಂಬಾ ಕಡೆ ಮ- ಇತರ ತನಕ ಒಂದು ಸಾವಿರ ಬಾಡಿ ತೆಗಿಲ ತೆಗಿಬೇಕಾದ್ರೆ ತುಂಬಾ ನೀರು ಹಳ್ಳ ಕೊಳ್ಳ ಎಲ್ಲ ಕಡೆ ಸಹ ಹೋಗಿದ್ದೇನೆ. ಯಾಕಂದ್ರೆ ಅಷ್ಟು ಚಿಕ್ಕ ಚಿಕ್ಕ ಆ, ಕೆರೆ ಇರ್ತದೆ, ಅದಲ್ಲದೆ ಹೊಳೆ ಇರ್ತದೆ, ಅದರ ನೀರಿನ ಪ್ರೆಷರ್ ತುಂಬಾ. ಯಾಕಂದ್ರೆ ಭದ್ರಾ ಡ್ಯಾಮ್ ಅಲ್ಲಿ ಸ್- ನೋಡಿದಿರಿ ನೀವು, ಆ ಭದ್ರಾ ಡ್ಯಾಮ್ ಸುಮಾರು ನೂರು ನೂರೈವತ್ತು ಇನ್ನೂರು ಅಡಿ ತನಕ ಇರ್ತದೆ. ಕೋಲಾರದಲ್ಲಿ ಒಂದು ಬಂಡೆಗೆ ಹೋಗಿದೆ, ಬಂಡೆಯಲ್ಲಿ ಅದು ಸುಮಾರು ಇನ್ನೂರು ಅಡಿ ಆಳದಲ್ಲಿ. ಅಷ್ಟಡಿ ಹೋಗ್ಲಿಕ್ಕೆ ನಮ್ಗೆ ಆಗುದಿಲ್ಲ, ಯಾಕೆ ನಮ್ಮ ಪ್ರೆಷರ್ ಇದು ಇದು ಒಡೆದೋಗ್ತದೆ. ಮಿನಿಮಮ್ ನೂರು ಅಡಿ ತನಕ ಹೋಗ್ಬೋದು ಒಂದು ಮನುಷ್ಯನಿಗೆ. ಕೆಲವರಿಗೆ ಅದಕ್ಕಿಂತ ಜಾಸ್ತಿ ಹೋಗುವಾಗ ಜಾಸ್ತಿ ಎರಡೆರಡು ಸಿಲಿಂಡರ್ ಇಟ್ಕೊಂಡು ಹೋಗ್ಬೇಕು. ಅಂತ ಜಾಗ ಹೋಗುವಾಗ ತುಂಬಾ ಕಷ್ಟ ಉಂಟು. ಈ ನಾವು ಭದ್ರಾ ಡ್ಯಾಮ್ ಅಲ್ಲಿ ರಾ- ರಾತ್ರಿ ಎಲ್ಲ ತೆಗ್ದಿದ್ದೇವೆ. ರಾತ್ರಿ ಹೋಗಿ ಹನ್ನೆರಡು ಗಂಟೆಗೆ ಸಹ ತೆಗ್ದೇವೆ, ಒಂದು ಹತ್ತು ಗಂಟೆ ರಾತ್ರಿ ಸಹ ತೆಗ್ದೇವೆ. ಯಾಕೆಂದ್ರೆ ನೀರು ಆಳದಲ್ಲಿ ನಮ್ಗೆ ಕೆಲವು ಸಿಗ್ತದೆ, ಕೆಲವು ಮಾತ್ರ ಸಿಗಲ್ಲ, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.